ನಮ್ಮ ಗಾಡಿಯಲ್ಲಿ ಶೇಂಗಾ ಕೆ ಸಿಕ್ಸ್ ಅಂದ್ರೆ ಆಲ್ರೆಡಿ ಅಡ್ವಾನ್ಸ್ ಪೆಟ್ರೋಲ್ ಇರುತ್ತೆ. ಇಲ್ಲಿ ಬಂದು ಪೆಟ್ರೋಲ್ ಎರಡು ರೂಪಾಯಿ ಪೆಟ್ರೋಲ್ ಹಾಕ್ತೀನಿ ಸರ್ ನಾನು. ಇಲ್ಲ ಅಣ್ಣ, ನಾನು ಕೇಸ್ ಮಾಡ್ತೀನಿ. ಇವರು ಪೊಲೀಸರು ಏನೋ ಪೊಲೀಸ್ ಕರೆಸ್ತೀವಿ, ಪೊಲೀಸ್ ಪ್ರಶ್ನೆ ಮಾಡ್ಯಾರ, ನಾವು ನೋಡಿವಣ, ನಮಗೆ ಕಾನೂನು ಗೊತ್ತೈತೆ.
ಆಯ್ತಪ್ಪ, ಈಗ ನಿಂದು ಒಂದೇ ಗಾಡಿ ಪ್ರಾಬ್ಲಮ್ ಇಲ್ಲ.
ಓಕೆ ಅಣ್ಣ.
ಅದ್ರ ಜೊತೆಗೆ ಈಗ ಬೇರೆ ಗಾಡಿ ಸಮಸ್ಯೆ ಬರ್ಬೇಕಲ್ಲ ಯಾವಾಗ?
ಹಾ, ಇಲ್ಲ ಇಲ್ಲ, ಅದೇ ಅಣ್ಣ, ಎತ್ತರ ಕೈ ಎತ್ತರ ಪಾಪ ಅಣ್ಣ. ಇದು ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಏ ಸರ್, ಒಂದು ನಿಮಿಷ.
ಬೇಡ ಬೇರೆ ಗಾಡಿ ಬೇಡ.
ಮಾತಾಡಕ್ಕೆ ಅವಕಾಶ ಅಣ್ಣ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಮಾಡ್ತೇನೆ ಒಂದ್ ಸೆಕೆಂಡ್.
ಮಾಡ್ತೀನಿ ನಾನು.
ನಮಗೆ ಇಲ್ಲ ಇಲ್ಲ ಇಲ್ಲ, ನಮಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ ಅಣ್ಣ.
ಒಂದ್ ನಿಮಿಷ ಪೂರ ಕೇಳು.
ನನಗೆ ಸಿದ್ದಣ್ಣ ಫ್ರೆಂಡ್ ಗೊತ್ತಿಲ್ಲ, ಗೊತ್ತಿಲ್ಲ.
ಅಲ್ಲ, ನೀನ್ ಈಗ ನಿನ್ ಮಾತು ನಿನ್ ಮಾತಾಡಿದಲ್ಲ
ಇದು ನನಗೆ ಫ್ರೆಂಡ್ ಆಕ್ಚುಲಿ ಕೇಳ್ದಾಗ ನಾನು ಫೋನ್ ಮಾಡಿದಾಗ ನನ್ನ ನಂಬರ್ ಸೇವ್ ತೊಗೊಂಡ್ ಮಾಡಿದಾಗ ಹೇಳಿ ಮಾಡ್ತೀನಿ ಅಂತ.
ಅಣ್ಣ, ಈಗ ಒಂದ್ ನಿಮಿಷ ಅಲ್ಲ ಅಣ್ಣ, ನಿನ್ ಮುಂದೆ
ನನಗೆ ಉದ್ದೇಶಪೂರ್ವಕ ಇಲ್ಲ, ಅವ್ರು ಮಾತ್ರ ರೆಸ್ಪಾನ್ಸ್ ಕರೆಕ್ಟ್ ಇಲ್ಲ.
ಅದನ್ನ ಆಮೇಲೆ ಮಾತು ನೀನ್ ನನ್ನ ಮಾತು ಕೇಳು.
ಏ ತಣ್ಣ ಒಂದ್ ಸೆಕೆಂಡ್ ತಣ್ಣ. ಅಣ್ಣ ಬೇರೆ ಗಾಡಿ ಯಾವ ಬೇಡ.
ಮಾತಾಡ
ಬಿ ಎಸ್ ಸಿಕ್ಸ್ ಒಳಗೆ ಮಿನಿಮಮ್ ಒಂದು ಮುಕ್ಕಾಲ್ ಲೀಟರ್ ಪೆಟ್ರೋಲ್ ಇರುತ್ತೆ. ಈಗಿಂದ ಈಗಿಂದ ಪ್ರೆಸೆಂಟ್ ಅಲ್ಲ ನಾ ಕೇಳಿಲ್ಲ, ಎರಡು ನೂರು ರೂಪಾಯಿಗೆ ಒಂದೇ ಲೀಟರ್ ಒಂಬೈನೂರ ಎಮ್ ಎಲ್ ಪೆಟ್ರೋಲ್ ಬಂದಿರೋದು.
ಏನ್ ಹೇಳದಣ್ಣ, ಈಗ ಸೆಕೆಂಡ್ ಸೆಕೆಂಡ್ ಎಲ್ಲಿ ಬಂಕ್ ಇಲ್ಲಿ ಈಗ ಪೆಟ್ರೋಲ್ ಈಗ ನಿಮ್ ಮುಂದೆ ಹಾಕಿದ್ರೆ ಕಡಿಮೆ ಬರುತ್ತಾ?
ಹಾ ಹ್ಮ್ ಬಂಕ್ ಇಲ್ಲ.
ಅಣ್ಣ ಅಣ್ಣ ಅಣ್ಣ, ನೀವು ಇದು ಬಾಟ್ಲ್ ಹಾಕ್ಸಿ ಕರೆಕ್ಟ್ ಬರುತ್ತೆ ಗಾಡಿ ಹಾಕ್ಸಿ ನಾಳೆ ಉತ್ತರ ನನಗೆ ಬರಕ ಅಣ್ಣ ತೆಗೆದಿಲ್ಲ ಅಣ್ಣ.
ಸೀಲ್ ಇರುತ್ತೆ, ಎಲ್ಲ ಇರುತ್ತೆ.
ಒಂದ್
ನಿನ್ನ ಗಾಡಿ
ಎಲ್ಲ ಏನ್ ಮಾಡ್ತೀವಿ ಬಿಡು.
ಸಲ ಅಣ್ಣ, ಒಂದು ನಿಮಿಷ
ಎಲ್ಲ ನೀವು ಇಷ್ಟು ಜನ ಇಷ್ಟು ಮಂದಿ ಇಲ್ಲೇ ಇದ್ರಲ್ಲಪ್ಪ, ನಿಮ್ ಮುಂದೆ ಅಲ್ಲಣ್ಣ ಎರಡ್ನೂರು ರೂಪಾಯಿಗೆ ಎರಡ್ನೂರು ಪೆಟ್ರೋಲ್ ಬರುತ್ತೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಆಯ್ತಣ್ಣ, ನೀವು ಕರೆಕ್ಟ್ ಹಾಕಿರಿ.
ಈಗ ಪೆಟ್ರೋಲ್ ಎಲ್ಲಿ ಹೋತು?
ಒಂದ್ ನಿಮಿಷ, ನಾನು ಗಾಡಿ ನಿಮ್ಮ ಎದುರು ಪೆಟ್ರೋಲ್ ಪೆಟ್ರೋಲ್ ಇಲ್ಲ ಅಂದಾಗ ನೀವು ಕೊಡ್ರಂಗ ನೀವು ಹೇಳ್ಬಿಡ್ರಿ ಪೆಟ್ರೋಲ್ ಇಲ್ಲ ಅಂದಾಗ ನೀವು ಹೇಳ್ತಾ ಸರಿ,
ಹಾ ಪೆಟ್ರೋಲ್ ಎಲ್ಲಿ ಹೋತು? ಪೆಟ್ರೋಲ್ ಎಲ್ಲಿ ಹೋತು? ಹೊಸ ಗಾಡಿ ಏನ್ ಟ್ಯಾಂಕ್
ಈಗ.
ನೀವು ಹೇಳ್ತಾ
ಏನೋ ಸೋರುತ್ತಾ ಮತ್ತೇನಾರ?
ಅಣ್ಣ, ಈಗ ನಾನು
ಕರೆಕ್ಟು, ನಾವ್ ಹೇಳ್ ಸುಳ್ಳು,
ಹಾ
ಎಲ್ಲ ಇಷ್ಟು ಮಂದಿ ಅಂದ್ರೆ ನಿನ್ನ ಮುಂದೆ ಚೆಕ್ ಮಾಡ್ತೀವಲ್ಲ, ನಿನ್
ನಾವ್ ಹೇಳ್ ಸುಳ್ಳು ಹಂಗಂದ್ರೆ
ಅದು ಬೇಡ ಅಣ್ಣ.
ಅಣ್ಣ ನಾನು ಚೆಕ್ ಮಾಡಲ್ಲ, ನಾನು ಕ್ಯಾಮ್ರಾ ಚೆಕ್ ಮಾಡಿ ಪೆಟ್ರೋಲ್ ಇಲ್ಲೇ ನಾನು ಹೊರಗೆ ಹೋಗಿಲ್ಲ,
ಒಬ್ಬದಕ್ಕೆ ಕಡಿಮೆ ಹೆಂಗ್ ಬರುತ್ತೆ?
ಬಕೆಟ್ ಇವು ನಾಸಲ್ ಮ್ಯಾಪ್ ತಗೊಂಬ.
ನಾನು ಹೊರಗೆ ಹೋಗಿಲ್ಲ, ನಾನು ಚೆಕ್ ಪೆಟ್ರೋಲ್ ತೋರ್ಸಂಗ ನನಗೀಗ.
ನಿನ್ನ ಹತ್ರ ಬುಕ್ಕಾ ಲೀಟರ್ ಐತಿ, ಇಲ್ಲಿ ಇಲ್ಲ ಅಂತ. ಈಗ ನಿನ್ನ ಮುಂದೆ ಅಂತ ಕಡಿಮೆ ಬರ್ಬೇಕಾ?
ಅಣ್ಣ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕಳತನ ಅಂದ್ರೆ ಈಗ ಇಷ್ಟು ಮಂದಿ ಇದ್ರಿ.
ಅಲ್ಲ ಅಲ್ಲ ಸರಿ ಸುಮ್ರು ಅಲ್ರಿ, ಇಷ್ಟು ಬೆಳಕಲಾಗ್ತಿದ್ದ ನಮ್ಮ ನಮ್ಮ ಮಳೆ ಸ್ವಲ್ಪ ಬೇಗ ಮಾಡಿ ಪೂರ್ತಿ ಕೇಳ್ರಿ.
ಅಣ್ಣ ಅಣ್ಣ ಅಣ್ಣ
ನಾನು ಮಳೆ ಮಾತಾಡಿದಕ್ಕೆ ರೌಡಿ ಜಂಪ್ ಮಾಡ್ಯಾನ ಅಂತ ಕೇಸ್ ಮಾಡಿದ್ದ ತಾವು.
ನಾ ಇದನ್ನ ಕೇಳ್ರಿ
ಕೇಳ್ರಿ ಪೂರ್ತಿ. ನಾನು ಮೂರ್ನಾಲ್ಕು ದಿನ ಜಗಳ ಮಾಡಕತ್ತಿಲ್ಲ. ಅದ್ರ ಸಲಗೆ ಹೋಗ್ಬರ್ತಾ ಏನು ಇದ್ದು ಏನು ಗೊತ್ತಾ? ಸ್ವಲ್ಪ ಕೇಳ್ರಿ, ನಾನು ಮಾತು ಕೇಳ್ರಿ.
ಸರ್, ಮಾತು ಕೇಳ್ರಿ ಫಸ್ಟ್ ನೀವು.
ಬಂಕ್ನೆ ಪೆಟ್ರೋಲ್ ಹಾಕ್ಸಬೇಡ ನೀನ್ ಅಂದನಲ್ಲಿ ಕೇಳ್ರಿ. ಅವತ್ತಿಗೆ ಇವತ್ತಿಗೆ ಬಂದಿಲ್ಲ ಪೆಟ್ರೋಲ್ ಬಂಕಿಗೆ ನಾನು.
ಎದಕ್ ಬರ್ತೀರಿ ಬಂಕ್ ಎಲ್ಲ ಕೇಳ್ತೀರಿ ಇಲ್ಲ? ಎದಕ್ ಬರ್ತೀರಿ ಬಂಕಿಗೆ?
ಅಲ್ಲ ಅಲ್ಲಿ ಇಲ್ಲ
ಎಲ್ಲರದು ಹಂಗ
ಹಾ
ಒಂದ್ ಸೆಕೆಂಡ್ ಒಂದ್
ಆಗ್ಬೇಕಲ್ಲಪ್ಪ, ನಿಮ್ದು ಒಂದೇ.
ಬಂದ್ ಮಾಡ್ಬಿಡ್ರಿ
ಸೆಕೆಂಡ್
ನಡೀತಂಗ ನಾನು ಹೇಳ ಮಾಡಿ ಕೇಳಿ.
ಬಂಕ ಬೇಡ ಅಂದ್ರೆ
ಅವತ್ತು ತಾತ ಮುತ್ತಪ್ಪ ತಾತ ಏನಂತ ಅದು ಹೋಗ್ಬೇಡ ಅಂದಾಗ ಅವತ್ತಿಂದ ಬಂದಿಲ್ಲ.
ಅಣ್ಣ
ಇವತ್ತಿನ ಫೋನ್ ಮಾಡಿ ಬಂದಿನಿ.
ಬಾ ಅಂತ ಕರೆ
ಇವ್ನು ಮಾವು ನಮ್ಮ ಮಾವು ಮುಂದೆ ಹಂಗಾಗಿ
ಒಂದ್ ಸೆಕೆಂಡ್ ಅಣ್ಣ, ಲೋಕಲ್ ಪೆಟ್ರೋಲ್ ಒಂದ್ ನಿಮಿಷ, ಲೋಕಲ್ ಪೆಟ್ರೋಲ್ ಬರಬೇಡ ಅಂದ್ರೆ ಯಾಕೆ ಬಂಕ್ ಹಂಗಾರ? ಹಾ, ಯಾರು ಬಂದ ಹಾಕ್ತಾರೆ ಬಂದ್ ಪೆಟ್ರೋಲ್? ನಾವು ಹಾಕ್ಸ ಯಾರು ಹಾಕ್ತಾರೆ ಪೆಟ್ರೋಲ್? ಹಾ ಅಣ್ಣ, ತಪ್ಪಾಗತ್ತ ಮಾತಾಡೋದ, ತಪ್ಪಾಗತ್ತ. ಪೆಟ್ರೋಲ್ ಹಾಕಿ ಬರೋಣ ತಪ್ಪಾಗತ್ತ.
ರೌಡಿ ತಿರುಪತಿ ಬಂದು ರೌಡಿ ಜಂಪ್ ಮಾಡಕ್
ಹಾ
ಗುಂಡಾಗಿರಿ ಮಾಡ್ತಾರೆ ಇಲ್ಲಿ.
ಬಂದ ನಮ್ಮ ಬಂಗ್ನಾಗಂತ ಕೇಸ್ ಮಾಡ್ಯಾರಲ್ಲ ಕೇಳ್ರಿ.
ಇಲ್ಲಿ ಬಂದಿಲ್ಲ ಅಲ್ಲೇ ಸ್ಟೇಷನ್ಗೆ.
ಅಲ್ಲ
ಆಯ್ತ್ರಿ, ನಮ್ದು ಹೇಳ್ರಿ ಈಗ, ನಮ್ದು ಹೇಳ್ರಿ ಏನ್ ಸಮಸ್ಯೆ ಅನ್ನ ಏನ್ ಮಾಡ್ಬೇಕು?
ಮಾಡ್ಬೇಕ ನಾವು ಬರಲ್ಲ ಬಿಟ್ಬಿಟ್ಟು ಬೇಡ ಅಂತೀವಿ.
ಅಲ್ಲಿ ಹೊಲ್ದಾಗ ಆಳ್ ನಿಂತ್ಕೊಂಡವ ತಡಮ ಒಂದ್ ನಿಮಿಷ, ನಂದಲ್ಲಿ ಲೇಬರ್ ನಿಂತ್ಕೊಂಡಾರ.
ಯಾಕೆ ಬೇಕಾ ಸುಮ್ಮನೆ?
ನಾನು ಹೇಳಿ ಅರ್ಜೆಂಟ್ ಐತೆ ಪಂಚಾಯತ್, ನನಗೆ ಸಮಾಧಾನ ಕೇಳ್ತಾನವ, ನನಗೆ ಏನು ಮಾಡ್ಕೊಡಿ ಬೆಂಕಿ ಹೊಲದಲ್ಲಿ ಪೆಟ್ರೋಲ್
ಏ ಸಂಬಂಧ ಇಲ್ಲ, ಹೋಲಪ್ಪ ಸಮಾಧಾನ ಮಾತಾಡಿಕೆ ಅಂತ ಅಂತಾರೆ.
ನನಗೆ ಬೇಡ ಪೆಟ್ರೋಲ್ ಬೇಡ ಅವ್ರದ್ದು, ಅವ್ರ ಪೆಟ್ರೋಲೇ ಬೇಡ ನನಗೆ, ನಿಮ್ ಪೆಟ್ರೋಲ್ ಬೇಡ ತಗೋರಿ ತಗೋ. ನಿಮ್ ಪೆಟ್ರೋಲ್ ಸರ್ ಇರ್ತೀವಿ ನಿಮಿಷ, ನೀವು ಪೆಟ್ರೋಲ್ ಬೇಡ ಒಯ್ಬಿಡ್ರಿ. ಆಗ್ಲಿ ಬೇಡ ಮಾಡ್ರಿ, ಏನ್ ಬೇಡ.
ಹಂಗಲ್ಲಣ್ಣ, ಈಗ ಏನೈತೆ ಹೇಳ, ಪ್ರಾಬ್ಲಮ್ ಏನೈತೆ ಹೇಳ, ಎದಕ್ ಹೋಗ್ತಿರಲ್ಲ ಮತ್ತೆ?
ನಿಮ್ ಪೆಟ್ರೋಲ್ ಸಮಸ್ಯೆ, ಪೆಟ್ರೋಲ್ ಬಗ್ಗೆ ಬರಬಾರ್ದು ಹೇಳಿಲ್ಲ, ಬರಲ್ಲ ಅವು ಪೆಟ್ರೋಲ್ ಬರಲ್ಲ.
ಅಲ್ಲ, ನಾವು ಅಲ್ಲಿ ಯಜಮಾನ್ರು ಕಟ್ಟಂಗ್ ಕಟ್ಟ ಹಾಕ್ಸ್ಕೊಂಡು ಹಳ್ಳಿ ವಾತಾವರಣ ಹೋಗ್ತಿರ್ತಾರಣ್ಣ.
ಬಾ ಬರ್ರಿ, ಬಾ ಪೆಟ್ರೋಲ್ ಪೆಟ್ರೋಲ್ ಬರ್ರಿ.
ಇಲ್ಲಿಂದ ಬೂದುಗುಂಪವರೆಗೆ ಪೆಟ್ರೋಲ್ ಬಂಕ್ ಇಲ್ಲ
ಸರ ನೋಡ್ರಿ, ಪೆಟ್ರೋಲ್ ಬಂಕ್ ಚಾಲು ಮಾಡಂಗಿಲ್ಲ. ನಾನು ಸಂಘಟನೆ ಕರೆಸ್ ನೋಡ್ರಿ, ಕರೆಸ್ತೀನಿ.
ಸರ, ಇಲ್ಲಿಂದ ಬೂದುಗುಂಪವರೆಗೆ ಪೆಟ್ರೋಲ್ ಬಂಕ್ ಇಲ್ಲ. ಸಡನ್ ಐವತ್ತು ಐವತ್ತು ರೂಪಾಯಿ ಹಾಕ್ಸ್ಕೊಂಡು ಹೋದ್ರೆ ನಡು ನಿಂತ್ರೆ
ಅವ್ರಿಗೆ ಏನ್ ಮಾಡ್ಬೇಕು? ಅಂದ್ರೆ ಏನ್ ಮಾಡ್ಬೇಕು ನಾವು?
ಈಗ ಇದ್ರ ಪರಿಹಾರ ಏನ್ರಿ ಇದಕ್ಕೆ?
ಯಾರ ಯಾಕೆ ಹೇಳಿದ್ರೆ ಮತ್ತೆ ಯಾರು ಬರ್ಬಾರ್ದು
ಏ ಹೇಳ್ತಾರ ಬಿಡ್ರಿ ಬಿಡ್ರಿ ಸರ್, ಅವ್ರು ಹೇಳ್ತಾರೆ ಸರ್, ಅವ್ರು ಹೇಳ್ತಾರೆ ಬರ್ಬೇಡ್ರಿ ಪೆಟ್ರೋಲ್ ಬಗ್ಗೆ ಹೇಳ್ತಾರ.
ಹೆಂಗ್ ಸರ್ ನಾವು ಯಾರ ಇವರು
ನೀನು ಹಂಗೆ ಅದು ಹೇಳಕ್ ಹೋಗ್ಬೇಡ್ರಿ. ನೀವು ನೀವು ಪೆಟ್ರೋಲ್ ಬಗ್ಗೆ ಬರ್ಬೇಡ್ರಿ ಅಂತ ಹೇಳ್ತಾರ ಅವ್ರು ಸರ್. ಅವ್ರು ಹೇಳ್ತಾರೆ ಬಾಯ್ ತೆಗ್ದ. ಅವರು ದೌರ್ಜನ್ಯ ಜಾಸ್ತಿ ಐತಿ ಇಲ್ಲಿ, ದೌರ್ಜನ್ಯ ಜಾಸ್ತಿ ಐತಿ ಪೆಟ್ರೋಲ್ ಬಂಕ್ನಾಗ. ಈ ಪೆಟ್ರೋಲ್ ಬಂಕ್ನಾಗ ದೌರ್ಜನ್ಯ ಜಾಸ್ತಿ ಐತಿ. ಹಾ, ಗುಂಡಗಿರಿ ಬಂದ ಒಟ್ಟ.
ಇದೇ ಸಿಕ್ಸ್ ಎಲ್ಲೋ ಮುಕ್ಕಾಲು ಲೀಟರ್ ಪೆಟ್ರೋಲ್ ಇರಲ್ಲ ಎರಡು ಹೇಳ್ಬಿಡ್ರಿ. ನಾನು ಬಂದಿನಿ ಎರಡು ನೂರು ಹಾಕ್ಸಿದ್ದೆ ಪೆಟ್ರೋಲ್ ಬಂದ ಎರಡು ರೂಪಾಯಿ ಹಾಕಂತ ಹೇಳಿದೆ, ಹಾಕಿದ. ನಾನು ಹಾಕುವಾಗ ನಿಂತ್ಕೊಂಡಿದ್ದೆ, ಎರಡು ಜೀರೋ ಅಂದ. ನೋಡಿದೀನಿ ಪೆಟ್ರೋಲ್ ಬಿದ್ದರೆ ಅರವತ್ತು ರೂಪಾಯಿ ಮ್ಯಾಕೆತ್ ಗನ್ ಅಂತಂದೆ. ಹಂಗೆ ಸಡನ್ ಮ್ಯಾಕೆತ್ ಎರಡು ಮ್ಯಾಕಿದ, ಯಾಕಂದ್ರೆ ಸ್ಪೀಡೇ ಬರ್ರ ಅಂತ ಬಿಟ್ಟವಾಗ ಬಿಟ್ಟ. ನನ್ನ ಮುಕ್ಕಾಲು ಲೀಟರ್ ಪೆಟ್ರೋಲ್ ಎರಡು ಹಾಕಿದ್ರೆ ಅಟ್ಲೀಸ್ಟ್ ಒಂದು ಹಾಫ್ ಇಂಚ್ ಹತ್ರ ಬರೋದು ಮುಳ್ಳು. ಈಗ ತೋರಿಸ್ತೀನಿ, ಏ ನಿನ್ ಮುಳ್ಳು ಪ್ರಾಬ್ಲಮ್ ಐತಲ್ಲ ಇದ್ದಿಲ್ಲ ಅಂದ. ನೋಡಪ್ಪ ನನ್ನ ಮುಳ್ಳು ಸರಿಯಾಗಿದೆ, ನಾನು ನೋಡಿ ಡೈಲಿ ನಾನು ಹಾಕ್ಸ್ತೀನಿ ಡೈಲಿನ, ಎದ್ದಿಲ್ಲ ಪ್ರಾಬ್ಲಮ್ ಐತಿ, ನೀ ಪೆಟ್ರೋಲ್ ಕಮ್ಮಿ ಹಾಕಿ ಅಂದೆ. ಏ ಇಲ್ಲ ಅಣ್ಣ ಅಂದ. ನಾನು ಅಂಗಡಿಗೆ ಹೋದೆ, ಎಸ್ ಬಿ ಎಲ್ ಅಂಗಡಿ ತಾನೆ, ಎಸ್ ಬಿ ಎಲ್ ಟ್ರೇಡರ್ಸ್, ಎಷ್ಟೈತೆ ಒಂದು ಮುನ್ನೂರು ಮೀಟ್ರ್ ಐತಿ. ಹೋಗಿನಿ, ಅಲ್ಲಿ ಆಫ್ ಮಾಡಿದೆ, ಮುಳ್ಳು ಡೌನ್ ಬಂತು, ಹಿಂಗೆ ಫುಲ್ ಜೀರೋ ಬಂತು. ಚಲೋ ಮಾಡಿದ್ರೆ ಮುಳ್ಳು ಎದ್ದಲಿಲ್ಲ. ನಾನು ಹಂಗೆ ವಾಪಸ್ ಬಂದೆ, ನೋಡೋಣ ಪೆಟ್ರೋಲ್ ಬಿದ್ದಿಲ್ಲ. ಏ ನನ್ನ ಸಂಬಂಧ ಇಲ್ಲ, ನಿನ್ ಮುಳ್ಳು ಪ್ರಾಬ್ಲಮ್ ಇದ್ರೆ ಓ ಟ್ಯಾಂಕ್ ಬಿಚ್ಚಿ ಹೋಗು ಅಂತಂದ. ಸರಿ ಅಂತ ಇಲ್ಲೇ ಬಿಚ್ಚ ಟ್ಯಾಂಕ್, ನೀವು ಬಿಚ್ಚರಪ್ಪ ಅಂತ ಟ್ಯಾಂಕ್ ಬಿಚ್ಚಿ ಪೆಟ್ರೋಲ್ ತೆಗ್ಸೀನಿ. ಒಂದು ಮುಕ್ಕಾಲು ಲೀಟ್ರ್ ಪ್ಲಸ್ ಏಳ್ನೂರು ಮೂರುವರೆ ಲೀಟ್ರ್.
ಗಾಡಿ ಹಾಕ್ಸಿದ್ ಕೊಪ್ಪಳಕ್ಕೆ ಬರೋನು
ನಾನು ಮುಗಿಲ್ಲ, ನಿಮ್ಮ ಆಮೇಲೆ ನೀವು ನಿಮ್ಮ ಸಮಸ್ಯೆ ಆಮೇಲೆ ಹೇಳ್ತೀರಿ. ಮೂರುವರೆ ಲೀಟರ್ ಪೆಟ್ರೋಲ್ ಅಲ್ಲಿ ಇಷ್ಟೇ ಮಾತಾಡ್ತಾ ಇದೀವಿ. ಟ್ಯಾಂಕ್ ಅವರೇ ಬಿಚ್ಚಾರ, ಟ್ಯಾಂಕ್ ಜಾಸ್ತಿ ತೋರ್ಸ್ಯಾರ. ಟ್ಯಾಂಕ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ಸೆಕೆಂಡ್,
ಉಪಜ ಉಪಜ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹೊಸ ಪಟ್ಟದಾಗ ಇಂಚಿನ ಕ್ಯಾಮ್ರಾ ಎಲ್ಲಿಗೆ
ನಿಮಗೆ ಡೌಟ್ ಇದ್ರೆ ಅದೇ ಹೇಳ್ತೀನಿ, ನಿಮಗೆ ಎಲ್ಲಿ ಡೌಟ್ ಇದ್ರೆ ನಾನು ಯಾವಾಗ ಎಕ್ಸಿಟ್ ಆಗಿನಿ ಯಾವಾಗ ಎಂಟ್ರಿ ನೋಡಿ ಸಿ ಸಿ ಕ್ಯಾಮ್ ಚೆಕ್ ಮಾಡಿ ವಿತ್ ಇನ್ ಎರಡು ಸೆಕೆಂಡ್.
ಕ್ಯಾಮ್ರಾ
ಏ ಇಂಥ ಚೆಕ್ ಮಾಡಂಗಿಲ್ಲ, ಇಂಥ ಚೆಕ್ ಮಾಡಂಗಿಲ್ಲ. ಈ ಕ್ಯಾಮ್ರಾ ಯಾರನ್ನ ಏನಂದ್ರೆ ಚೆಕ್ ಮಾಡ್ತಾರೆ ದೋಡ.
ಹಾ ಈಗ ಚೆಕ್ ಮಾಡ್ರಿ ನೋಡಿ, ನನ್ನ ಚೆಕ್ ಮಾಡ್ರಿ.
ಹಾ, ಇದು ಗುಂಡಗಿರಿ ಮಾಡೋದು ಹೇಳಂಗಿಲ್ಲ ಅವ್ರು.
ಈಗ ನಮ್ಮ ತಪ್ಪು ಚೆಕ್ ಮಾಡೋದು ಬೇಡ, ನಮ್ಮ ತಪ್ಪು ನಿಮ್ದು ಆಯ್ತು, ನಮಗೆ ಗೊತ್ತಾಗ್ಬಿಡ್ತೈತೆ.
ಗುಂಡಗಿರಿ ಮಾಡ್ತಾರಲ್ಲ ಅವ್ರು ಹೇಳಂಗಿಲ್ಲ.
ಹಾ, ಅವ್ರ ರಿಟರ್ನ್ ಹೋಗ್ಬೇಕು.
ಏ ಬಾಳ ಗುಂಡಗಿರಿ ಮಾವ, ಮಾವ ಬಾಳ ಗುಂಡಗಿರಿ ಇವ್ರು. ಆಕ್ಷನ್ ಆಕ್ಷನ್ ಹೋಗಿ ಬಿಟ್ಟು ಬಿಡುವುದಂತಾರ. ಹಾ, ಮುಲಾಜಿಲ್ದ ಅಂತಾರ ಒಬ್ರಲ್ಲ, ನೀನ್ ಎಲ್ಲಾರು ಕೇಳ, ನೀನ್ ಎಲ್ಲಾರು ಕೇಳ, ನೀನ್ ಎಲ್ಲಾರು ಕೇಳ.
ಇವ್ರು ನಮ್ಮ ಇಷ್ಟ ಅದ, ನಾವು ಬಕೆಟ್
ಬಾಳ ಗುಂಡಗಿರಿ ಇವ್ರು. ಇವ್ರು ಯಾರು ನೆಕ್ಬೇಕು ನೆಕ್ತಾರ ಇವ್ರು. ಇವ್ರು ಈಗಿದ್ದ ತೆಗಿಯೋದು ಕ್ಯಾಮ್ರಾ ಇಟ್ಟು.
ಗಾಡಿ ತೆಗೀರಿ
ನಾನು ನಿಮಗೆ ಫೋನ್ ಮಾಡಿ ಮಾಡಿನಿಲ್ಲ ಮಾಡಿಲ್ಲ ನಾ ಫೋನ್ ಮಾಡಿನೇ ಇಲ್ಲ. ಈ ಬೋಸಡಿ ಮಕ್ಕಳು ತಗೋತಾರೆ ಇವರು. ಏ ಹೋಗಲ್ಲ ಅವರು.
ನಿಂತರ ಏನ್ ಮಾಡುತ್ತೆ ಪಾಪ?
ಹಾ ಸರ್ ನೀವು ಚೆಕ್ ಮಾಡ್ತೀರಿ ಒಂದ್ ಸೆಕೆಂಡ್, ಇವ್ರ ಮೋಸ ಚೆಕ್ ಮಾಡಿ ಕ್ಲಿಯರ್ ಮಾಡ್ಬಿಡ್ತಾರ. ಈಗ ನನ್ನ ಮೋಸ ನಾನು ಚೆಕ್ ಮಾಡಿ ಕ್ಲಿಯರ್ ಮಾಡ್ತೀನಿ ಬರೀ ನಿಮಗೆ. ನಾನು ಕ್ಲಿಯರ್ ಮಾಡ್ತೀನಿ, ನಾನು ತಪ್ಪಿಲ್ಲ, ನಾನು ಕ್ಲಿಯರ್ ಮಾಡ್ತೇನೆ.
ನೀ ಅದು ಬೇರೆ ಮಾಡಕ್ ಬರ್ತಾನ ನಿನ್ ಮುಂದೆ
ಬೇಡ ಬೇಡ ಹಿಡ್ಕೊಂಬಿಡ್ರಿ, ಬೇಡ ಬೇಡ. ನಾನು ನ್ಯೂಸ್ ಕಳಿಸ್ತೀನಿ ಬೋದ ನನಗೆ ಚಿನ್ನಣ್ಣ, ನನಗೆ ಏನು ನೂರು ರೂಪಾಯಿ ಪೆಟ್ರೋಲ್ ದೊಡ್ಡದಲ್ಲ, ನಾನು ಬೇರೆ ಕೊಡಕ್ಕೆ ಮನೆ ಹಾಕ್ಸಿ ಹಿಡ್ಕೊಂಬಿಡ, ಹಿಡ್ಕೊಂಬಿಡ, ಹಿಡ್ಕ.
ಬಡವ್ರು ಯಾರು ಕಟ್ಟನ್ ಗಡ್ಡೆ ಹಾಕ್ಸ್ಕೊಂಡ್ ಹಳ್ಳಿ ಅವ್ರು ನೋಡ್ಬೇಕ.
ನನಗೆ ಬೇಡ ಪೆಟ್ರೋಲೇ ಬೇಡ, ಹಿಡ್ಕ ಹಿಡ್ಕೊಂಬಿಡ.
ಹಾ ಮತ್ತೆ ಹಾ ಕೊಡ್ಬೇಕಾಗಿತ್ತಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಹಿಂಗ ಗನ್ನ ಒಳಗಿಟ್ಟ ಹಾಕ್ತಿರ್ತೀವಿ, ಮತ್ತೆ ಅದೇನು ಓಡಲ್ಲ ಏನ್? ನಂಬರ್ ನೋಡ್ತೈತಿ, ಎಲ್ಲ ಓಡ್ತೈತಿ. ಅಣ್ಣ ಯಾಕೆ ವಿಡಿಯೋ ಮಾಡ್ತೀಯ ಅಣ್ಣ ನೀನು?
ನೀವು ಮಾತಾಡ್ರಿ ಮಾತಾಡ್ರಿ ಮಾತಾಡಿ ನಾಡ್ರಿ.
ಯಾಕೆ ವಿಡಿಯೋ ಮಾಡ್ತೀಯ ಅಲ್ಲ ನಿನ್ಗೆ?
ಸುಮ್ಮನೆ ಮಾತಾಡ್ಬೇಡ ಮಾತಾಡ್ಬೇಡ ತಡೀಲಿ, ಒನ್ ಟಚ್ ಸುಮ್ಮನೆ ಮಾತಾಡ್ಬೇಡ.
ಏನ್ ನಿಮ್ ದೋಸ್ತ್ ಕೊಡಕ್ ಮಾತಾಡ್ತಾನೆ?
ಜಮ್ನಾರ್ ದೋಸ್ತ.
ಅಲ್ಲ ಜನರ ದೋಸ್ತ ಅದು.
ಅಣ್ಣ ಅಣ್ಣ ನೀವು ಬಾಟ್ಲಿ ಹಾಕ್ಸಿರ, ಬಾಟ್ಲಿ ಹಾಕ್ಸಿ ಕಳ್ಕೊಳತ್ತೆ. ಗಾಡಿ ಹಾಕ್ಸಿ ನಾನು ಸುಮ್ಮನೆ ಬರಕ ಅಣ್ಣ ತೆಗ್ದಿರ. ಒಂದ್ ಸಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಆಯ್ತಣ್ಣ, ನೀವು ಕರೆಕ್ಟ್ ಹಾಕಿರಿ. ನಾನು ಗಾಡಿ ನೀವು ಹೇಳ್ದೆ ಸರಿ, ನೀವು ಹೇಳ್ದೆ ಕರೆಕ್ಟು, ನಾವು ಹೇಳಿ ಸುಳ್ಳು, ನಾವ್ ಹೇಳಿ ಸುಳ್ಳು. ಹಂಗಂದ್ರೆ ಅಣ್ಣ ನಾನು ಚೆಕ್ ಮಾಡಿ, ನಾನು ಕ್ಯಾಮ್ರಾ ಚೆಕ್ ಮಾಡಿ ಕೊಟ್ರೆ ಇಲ್ಲ ನಾನು ಹೊರಗೆ ಹೋಗಿಲ್ಲ, ನಾನು ಹೊರಗೆ ಹೋಗಿಲ್ಲ. ನಾನು ಚೆಕ್ ಪೆಟ್ರೋಲ್ ತೋರಿಸ ನನಗೀಗ.
ಏನಾದ್ರೂ ಮುಕ್ಕಾಲ್ ಲೀಟರ್ ಐತಿ ಇರ್ಲಿಲ್ಲ ಅಂತ. ಈಗ ನಿನ್ನ ಮುಂದೆ ಕಡಿಮೆ ಬರ್ಬೇಕು.
ಅಣ್ಣ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಅಣ್ಣ
ಕಳ್ಳತನ ಅಂದ್ರೆ ಇಷ್ಟು ಮಂದಿ ಇದ್ರಿ.
ನಾವೇ ಮಾತಾಡಿದಕ್ಕೆ ರೌಡಿಸಮ್ ಮಾಡ್ಯಾರ ಕೇಸ್ ಮಾಡಿರ್ತಾವ. ಕೇಳ್ರಿ ಪೂರ್ತಿ, ನಾನು ಮೂರ್ನಾಲ್ಕು ದಿನ ಜಗಳ ಅದ್ರ ಸಲುವಾಗಿ ಹೋಗ್ಬರ್ತಾ ಏನು ಇದೇನು ಗೊತ್ತಾಗ್ತದೆ.
ಅಂದ್ರೆ ಸರ್ ಓಲ್ಡ್ ಗಾಡಿ ನಡಿ ಸರ್, ಬೇಸಿಕ್ಸ್ ಮಿನಿಮಮ್ ಮುಕ್ಕಾಲು ಲೀಟರ್ ಇದ್ರೆ ಮಾತ್ರ ಇರ್ಲೇಬೇಕು ಸರ್.
ನಾವು ಕುಡಿತೇವೆ ಪೆಟ್ರೋಲ್ನ.
ಈಗ ಸಡನ್ ಯಾರ ಪಾಪ ಕಟನ್ ಗಡ್ಡೆ ಹಾಕ್ಸ್ಕೊಂಡು ಹೋಗ್ತಿರ್ತಾರೆ ಸರ್, ಹಳ್ಳಿ ಹೋದವ್ರು.
ಎಲ್ಲರಿಗೂ ಮೋಸ ಮಾಡ್ತಾರೆ, ಬರೀ ಹಿಂಗ್ ಮಾಡ್ತಾರೆ ಇವರು.
ಅದು ಬಿಲ್ ಕೊಟ್ಟಿಲ್ಲ ಸರ್ ಅದ್ರದ್ದು. ಅದೇ ಈಗ ತೆಗಿಯೋಣ ಈಗ.
ಅಲ್ಲ, ಕಂಪಲ್ಸರಿ ಮ್ಯಾನೇಜ್ ಬಿಲ್ ಬರ್ಬೇಕಲ್ಲ
ಹಿಂಗತ್ತೆ ಡೈಲಿ ಎಷ್ಟು ಜನ ಮೋಸ ಆಗುತ್ತೆ.
ಅಪ್ಪೆ. ಅವ ಮಾತಾಡೋದ ವಿಡಿಯೋ ಮಾಡಿ ಅದು ಅಲ್ಲಿ ಕಳಿಸಿ, ಪಬ್ಲಿಕ್ ಟಿವಿ ಬೇಕಂತ.
ಅಲ್ಲಿ ಕೆಲಸ ಬಗ್ಸ್ಬಿಟ್ಟು ನಿಂದ ನಾನು ಗಂಟೆ ಆತು. ನನ್ನ ಹೊಲದಾಗ ಮಿಷನ್ ಮಾಡತಿ ಲೇಬರ್ ಇಟ್ಕೊಂಡ ಹೇಳಿದ್ರೆ ರೆಸ್ಪಾನ್ಸ್ ಮಾಡಲ್ಲವ. ನಾನು ಏನ್ ಕೇಳಿದ ಅವ? ನಾನು ಏನ್ ಕೇಳಿದ ನಾನು? ಅಲ್ಲಿ ಹೊಲದಾಗ ಆರಾಮ ನಾನು ನಿಂತ್ಕೊಂಡು ನಾನು ಕೇಳಿದ್ರೆ ನನ್ನ ಏನ್ ಕೇಳಿದ್ರ ಅವ? ಯಾರು ಕೇಳ್ಬೇಕು ನಾವು? ಬರ್ಲಿ ಅವ. ಇವ ಇವ ಅಂತಂದ್ರೆ ನಾನು ಯಾಕೆ ಸಂಬಂಧ ಅಂತನವ? ಯಾರು ಕೇಳ್ಬೇಕು ನಾವು ರೊಕ್ಕ ಕೊಟ್ಟು? ನೀ ಬೆಂಕಿ ಹಚ್ಚಿ ನಾನು ಬರ್ತಾವ ದುಡ್ಡ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊಡ್ತಾನೆ ನೋಡ ಇವ. ಆಮೇಲೆ ಬರ್ಬಾರ್ದು, ಸುಮ್ಮನೆ ಇರ್ಬೇಕು. ನಾ ಹೇಳಿದೀನಿ ಈಗ.
ಆರು ಅಂತಲ್ಲ ಅಂದೇನ.